Reliance Jio ಗ್ರಾಹಕರಿಗೆ ಹ್ಯಾಪಿ new year offer ನೀಡಲಿದೆ reliance. ಮಾರ್ಚ್ 30ರ ನಂತರ ಮುಂದೇನು ಎಂಬ ಗೊಂದಲದಲ್ಲಿ ಇದ್ದ ಅನೇಕ ಗ್ರಾಹಕರಿಗೆ ಇದು ಒಂದು ಅದ್ಭುತ ಕೊಡುಗೆಯಾಗಿದೆ. ಆದರೆ ಗ್ರಾಹಕರು ಈಗ ಚಿಂತೆ ಪಡುವ ಅವಶ್ಯಕವಿಲ್ಲ. ಮಾರ್ಚ್ 31ರ ನಂತರವೂ ಗ್ರಾಹಕರು ಪ್ರತಿದಿನ 1 GB 4 GB ಡೇಟಾವನ್ನು ಉಚಿತವಾಗಿ ಉಪಯೋಗಿಸಬಹುದಾಗಿದೆ. ಜನವರಿ 1ರಿಂದ ಮಾರ್ಚ್ 31ರವರೆಗೆ new year offer ಅಡಿಯಲ್ಲಿ 1 GB data ಮಿತಿ ಮುಗಿದ ನಂತರ ಪ್ರತಿದಿನ 1 ಜಿಬಿಗಿಂತ ಹೆಚ್ಚು data ಬಳಸುವವರಿಗೆ ರಿಲಾಯನ್ಸ್ ಜಿಯೋ ಬೂಸ್ಟರ್ ಪ್ಯಾಕೇಜ್ ನೀಡ್ತಾ ಇದೆ. ಗ್ರಾಹಕರು ಬಯಸಿದರೆ 51 ರೂಪಾಯಿಗೆ 1 GB 4 GB data ಬಳಸಬಹುದಾಗಿದೆ. 301 ರೂಪಾಯಿಗೆ 6 GB 4G ಡೇಟಾವನ್ನು ಕಂಪನಿ ನೀಡ್ತಾ ಇದೆ. ಈ 6 GB ಡೇಟಾವನ್ನು ನೀವು 28 ದಿನಗಳ ಕಾಲ ಬಳಸಬಹುದಾಗಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.